ಹಿಂಗೆ ಸೂಪರ್ ಆಗಿ ಆಡ್ತಿದ್ದೀರಾ, ಸೂಪರ್ ಆಗಿ ಆಡ್ತಿದ್ದೀರಾ. ಬ್ರೀದ್ ಮಾಡಿ, ಆರಾಮಾಗಿ ಬನ್ನಿ, ಆರಾಮಾಗಿ ಬನ್ನಿ.
ಕಾಮ್ ಡೌನ್. ಪುಷ್ ಮಾಡು.
ಒಬ್ರಾಗಿ ಇನ್ನೊಬ್ರಾಗಿ ಅಷ್ಟೇ.
ಪುಷ್ ಇದೆ, ಪುಷ್ ಇದೆ,
ಪುಷ್ ಇದೆ, ಬಾ.
ಓಕೆ ಓಕೆ
ಪುಷ್ ಇದೆ, ಪುಷ್ ಮಾಡು.
ಬಾ ಬಾ ಬಾ, ಮಿಸ್ ಮಾಡ್ಬೇಡ.
ಬಿಡು ಬಿಡು ಗಿಲ್ಲಿ.
ಬಾ ಬಾ ಬಾ.
ಇರು.
ಆರಾಮಾಗ್ ಬಾ, ಆರಾಮಾಗ್ ಬಾ ಕಾವ್ಯ.
ಬಾ ಬಾ, ನೀನ್ ಬಂದ್ಬಿಡು.
ಅಷ್ಟೇ ಅಷ್ಟೇ.
ನೀನ್ ಬಾ, ನೀನ್ ಬಾ.
ಹೋಗ್ಬಿಡು.
ಮಾಡು.
ಸೂಪರ್ ರಾಶಿ, ಸೂಪರ್ ಸೂಪರ್. ಬಾ, ಆರಾಮಾಗ್ ಬನ್ನಿ, ಆರಾಮಾಗ್.
ಮುಂದಕ್ಕೆ ಬಂದು ತಳ್ಳು.
ತಳ್ಳಿ ತಳ್ಳಿ.
ತಳ್ಳು ತಳ್ಳು ತಳ್ಳು.
Good girl. ಬನ್ನಿ ಬನ್ನಿ ಬನ್ನಿ.
ತಳ್ಳು ತಳ್ಳು.
ತಳ್ಳಿ, ಅಷ್ಟೇ ಅಷ್ಟೇ.
ತಳ್ಳಿ, ಒಬ್ರು ತಳ್ಳಿ, ಗಟ್ಟಿ ತಳ್ಳಿ.
ತಳ್ಳು, ಇರು ರಿಷಾ.
ಬನ್ನಿ ಬನ್ನಿ ಬನ್ನಿ.
ರಿಷಾ ತಳ್ಳಿ.
ಬೇಗ ಬನ್ನಿ.
ಇವ್ರು ಗಾರ್ಡ್ ಮಾಡ್ಲಿ. ರಿಷಾ ತಳ್ಳಿ.
ಇರು ರಿಷಾ.
ಬನ್ನಿ.
ರಿಷಾ ತಳ್ಳಿ.
ಆರಾಮಾಗ್ ಮಾಡಿ, ಮಾತಾಡಬೇಡಿ. ನೀವಿಬ್ರು ಮಾತಾಡಿ ಅಷ್ಟೇ.
ತಡಿ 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 ತಡಿ.
Pressure pressure pressure, constant pressure, constant pressure ಇಟ್ಕೋ.
ಪುಷ್ ಮಾಡು.
ಬಾ ಬಾ ಬಾ.
ಪುಷ್ ಮಾಡ್ತೀನಾ?
ತಳ್ಳಿ ತಳ್ಳಿ ರಿಷಾ ಮ್ಯಾಮ್.
ಇರು ರಿಷಾ.
ರಿಷಾ
ನಾನು ಬೇಗ. ಹಂಸಾಸ್ ಪರವಾಗಿಲ್ಲ.
ಬನ್ನಿ ಬನ್ನಿ ಜಾನ್ವಿ, ರಿಷಾ ಬನ್ನಿ, ಆರಾಮಾಗಿ ಬನ್ನಿ, ಆರಾಮಾಗಿ ಬನ್ನಿ, ಆರಾಮಾಗಿ ಬನ್ನಿ.
Come come come.
ಬನ್ನಿ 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 ಮ್ಯಾಮ್.
ಬನ್ನಿ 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 ಬನ್ನಿ.
Easy, super, super.
Very good. ತಗೊಳ್ಳಿ ತಗೊಳ್ಳಿ.
ತಡಿ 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 ತಡಿ. ಯಾ.
ಈಸಿ. ಪ್ರೆಷರ್ ಪ್ರೆಷರ್, ಆರಾಮ ಮಾಡು ಕಾವ್ಯ, ಆರಾಮ ಮಾಡು, ಏನಿಲ್ಲ.
ಪುಷ್, ಫುಲ್ ಕಂಪ್ಲೀಟ್ ಪುಷ್ ಮಾಡಿದ್ದೀನಿ.
ಪುಷ್ ಮಾಡಿ, ಆರಾಮಾಗಿ ಬನ್ನಿ, ಆರಾಮಾಗಿ ಬನ್ನಿ.
ನಾನು ಮಾಡಿದ್ದೀನಲ್ಲ.
ತಳ್ಳಿ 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 ರಿಷಾ.
ಇಟ್ಕೊಳ್ಳಿ ಇಟ್ಕೊಳ್ಳಿ.
ತಳ್ಳಿ ರಿಷಾ, ತಳ್ಳಿ ತಳ್ಳಿ, ನೀವು ತಳ್ಳಿ ರಿಷಾ.
ಕಾಲ್ Coordination important.
Super Rashi, super. ಆರಾಮಾಗಿ ಆಡು, ಆರಾಮಾಗಿ ಆಡು.
ಜಾನ್ವಿ
ಕಾವ್ಯ ಬಾ.
ತಡಿ ತಡಿ ತಡಿ.
ರಾಶಿಕಾ ಬಾ, ಆರಾಮಾಗಿ ಬನ್ನಿ.
ಬಾ, ಹೋಗು. ಬಿಡಲ್ಲ ಬಿಡಲ್ಲ.
ಹೊಟ್ಟೆಗೆ ಹೊಟ್ಟೆಗೆ ಇಟ್ಕೊಳ್ಳಿ, ಟೈಟ್ ಆಗಿ ಕ್ರಾಸ್ ಮಾಡಿ.
ಬಾ, ಹೋಗ್ಬೇಕು, ಬಾ. ಬೇಗ.
ಹೋಗಿ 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 ನಿಂತ್ಕೊಳ್ಳಿ. ಬನ್ನಿ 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 ಬನ್ನಿ.
ಬನ್ನಿ ಬನ್ನಿ, it's okay, ಬನ್ನಿ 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 ಬನ್ನಿ, it's okay, ಬನ್ನಿ ಬೇಗ.
ಬನ್ನಿ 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 ಬನ್ನಿ. ಇಡಿ, ತಗೊಳ್ಳಿ ತಗೊಳ್ಳಿ, ಮಾಡಿ ಮಾಡಿ.
ಬನ್ನಿ.
ಪರವಾಗಿಲ್ಲ, ಬನ್ನಿ. ಎಸ್, ಇಲ್ಲಿರೋದು ಆಟ. ಬನ್ನಿ, ಆರಾಮಾಗಿ ಮಾಡಿ.
ಇರು ರಿಷಾ.
ನೋಡ್ತಾ ಇದ್ದೀನಿ.
ಮುಟ್ಬಾರ್ದು, ಹಾ.
ಅಲ್ಲಿ.
ಇರು ರಿಷಾ.
ಇದು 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 ಜಾನು ಇನ್ನೂ ಮುಗ್ದಿಲ್ಲ, ಬನ್ನಿ ಬೇಗ. ತೆಗ್ದಿಡಿ ಮೇಲೆ.
ಅಷ್ಟೇ ಅಷ್ಟೇ, ಅವ್ರು ಇನ್ನೂ ಟ್ರೈ ಮಾಡ್ತಾರೆ.
ಅಣ್ಣ ಅಣ್ಣ, ಸೆಂಟ್ರಲ್ ಸೆಂಟ್ರಲ್ ಪ್ರೆಸ್ ಮಾಡೋಣ, ಸೆಂಟ್ರಲ್ ಪ್ರೆಸ್ ಮಾಡ್ಕೊತಾಳ ನಾನು.
ಇಲ್ಲ ಇಲ್ಲ,
Sorry sorry, come come, it's okay.
central ಇಟ್ಕೊಳ್ಳಿ ಅಷ್ಟೇ ಅಷ್ಟೇ, ಹಂಗೆ ತಳ್ಬೇಕು ಸೆಂಟ್ರಿಂದಾನೆ.
ಬಿಡಬೇಡಿ
ಬನ್ನಿ ಬನ್ನಿ ಬನ್ನಿ. ಜಯ ಹನುಮಾನ್.
ಬನ್ನಿ ಬನ್ನಿ, very good Janhvi, Risha super.
ಜಾನು, ತಳ್ಳಕ್ ಬಿಡಬೇಡಿ. Wait Janu, wait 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 Janu, wait Janu.
ಬನ್ನಿ ಬನ್ನಿ ಬನ್ನಿ
Balance ತಳ್ಳಿ ಜಾನು ಇದನ್ನ. ಹಾ, ಬಿಗಿಯಾಗಿ ಇಟ್ಕೊಳ್ಳಿ ಜಾನು, ಬಿಗಿಯಾಗಿ ಇಟ್ಕೊಳ್ಳಿ,
ಬನ್ನಿ ಬನ್ನಿ ಬೇಗ. ಜಾನ್ವಿ, ರಿಷಾ ಬನ್ನಿ.
ಬನ್ನಿ, ಆರಾಮ್ಸೆ ಬನ್ನಿ ಬನ್ನಿ ಮ್ಯಾಮ್, ಬನ್ನಿ ಬನ್ನಿ, ಪುಷ್ ಮಾಡಿ ಬಿಡಬೇಡಿ ಅದಕ್ಕೂ ಬನ್ನಿ.
ಬಿಗಿಯಾಗಿ ಇಟ್ಕೊಳ್ಳಿ, ಬಿಗಿಯಾಗಿ ಇಟ್ಕೊಳ್ಳಿ.
ವೆರಿ ಗುಡ್, ಎತ್ತಿಡಿ ಬೇಗ.
ಹಾ, ಚಲೋ, ಒಂದಿದ್ಯಾ?
ಮಾಡಿ ಮಾಡಿ ಮಾಡಿ, ಟಚ್ ಮಾಡಿ, ಬೇಗ ಹೋಗಿ.
ಸ್ಟಾರ್ಟ್ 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 ಸ್ಟಾರ್ಟ್, ಮಾಡು ಮಾಡು, ಸೂಪರ್ ಧ್ರುವಂತ್, ಕಮಾನ್.
ಆರಾಮಾಗಿ ಮಾಡಿದ್ರು ಅಂತ, ಆರಾಮಾಗಿ ಮಾಡಿದ್ರು ಅಂತ,
ಸ್ಟಾರ್ಟಿಂಗ್ ಸ್ವಲ್ಪ ನಮ್ಗೆ ಬ್ಯಾಲೆನ್ಸಿಂಗ್, ಈ ಬ್ಯಾಲೆನ್ಸ್ ಮೊದಲೇ ಮಾಡ್ಕೊಂಡಿದ್ರೆ.
ಆರಾಮಾಗಿ ಮಾಡಿದ್ರು.
ಹಾ ಮ್ಯಾಮ್,
ಹಾ, ಸ್ಟಾರ್ಟಿಂಗು ನಮ್ಗೆ ಸಿಗ್ಲಿಲ್ಲ, ಪರವಾಗಿಲ್ಲ, ಫಾಸ್ಟ್ ಇದ್ವಿ ನಾವು.
ಪರವಾಗಿಲ್ಲ ಪರವಾಗಿಲ್ಲ, ಆರಾಮಾಗಿ ಮಾಡಿ, ಆರಾಮಾಗಿ ತಳ್ಳಿದ್ರು.
Yes yes, Dhruv come on.
S side ಬಂದ್ support ತಗೊಳಿದ್ರು,
ನನ್ಗೆ ಇದಕ್ಕೆ ಬಿಡ್ಬೇಕಿತ್ತು ನನಗೆ.
ಧ್ರುವ
ಮಾಡ್ತಾನೆ ಮಾಡ್ತಾನೆ ಬಿಡಿ.
ಸೈಡ್ ಸಪೋರ್ಟ್ ತಗೊಳಿದ್ರು, ತಳ್ಬಿಟ್ಟು ಸೈಡ್ ಸಪೋರ್ಟ್ ತಗೊಳ್ಳಿ, ಕೈ ಹಿಂದೆ ಬರ್ಲಿ.
ಹಾ ma'am.
ಹಾ ತಗೊಳ್ಳಿ ತಗೊಳ್ಳಿ, ಪರವಾಗಿಲ್ಲ ತಗೊಳ್ಳಿ.
ಆಗ್ತಾ ಇಲ್ಲ ಬಿಡು. ನೀವು ಸ್ಟಾರ್ಟಿಂಗು ಮೇಲೆ ಇಟ್ಕೊಂಡ್ವಿ, ಕೆಳಗೆ ಇಟ್ಕೊಂಡ್ವಿ.
ಧ್ರುವ ಸೈಡ್ ತಗೊಂಡು ತಗೊಳ್ಳಿ, ಆಗತ್ತೆ, ದೇವ್ರಿದಾನೆ ಮಾಡಿ.
ಒಂದಾದ್ರೂ ಹಿಂಗೆ ಕೂರಿಸ್ಬಿಟ್ರೆ ನಂಗೆ ಧನುನ್ ಬಿಡ್ಬೇಕಿತ್ತು, ಆರ್ಮ್ ಸ್ಟ್ರೆಂತ್ ಅನ್ನೋದು.
Yes ma'am.
ಕಮಾನ್ ಧ್ರುವ್, ಕಾನ್ಸಂಟ್ರೇಟ್.
ಧ್ರುವಂತ್ ಈ ಕಡೆ ಆಗ್ತಾ ಇಲ್ಲ, ನೀವ್ ಆರಾಮಾಗಿ ಆಡಿ. ಆಗ್ತಾ ಇಲ್ಲ ಈ ಕಡೆ, ಅವ್ರಿಗೆ ಬ್ಯಾಲೆನ್ಸಿಂಗ್ ಆಗ್ತಿಲ್ಲ, ಆಡಿ ನೀವ್ ಆರಾಮಾಗಿ ಆಡಿ Dhruvanth.
ನೀವ್ ನೋಡಿ, ಆ ಕಡೆ ನೋಡ್ಬೇಡಿ. ಹಾ,
Very good very good. Support ತಗೊಳ್ಳಿ ಗೋಡೆ.
ಏನು ಹೇಳ್ಬೇಡಿ ಅಶ್ವಿನಿ ಅವರೇ, ಸುಮ್ಮನೆ ಇರಿ.
ಎಸ್,
ಅಯ್ಯೋ,
ಆಡಿ ಆಡಿ. ಕೆಳಗೆ ಕೆಳಗೆ ಕೈ ಕೆಳಗ್ ಬರ್ಲಿದ್ರು.
ಇಲ್ಲಿ ಇಲ್ಲಿ ಬ್ರದರ್, ಇಲ್ಲಿಂದ ಇಲ್ಲಿ ಇಟ್ಕೊಳ್ಳಿ. ಹಾ
ಆಗ್ತಾ ಇಲ್ಲ, ಬ್ಯಾಲೆನ್ಸಿಂಗ್ ಇಲ್ಲ.
ಅಷ್ಟೇ.
ಧ್ರುವ ಎಸ್,
ಸ್ವಲ್ಪ ಬೇಗ ಮಾಡ್ತಾರೆ.
Yes sir, yes sir, yes sir.
ಆರಾಮಾಗಿ ಆಡಿದ್ರು.
Yes ma'am.
ಇದು ಆಗ್ತಾ ಇಲ್ಲ.
ಧ್ರುವಂತ್ ರಿಲ್ಯಾಕ್ಸ್ ಆಗಿ ಆಡಿ, ಆರಾಮಾಗಿ ಆಡಿ.
ಸ್ವಲ್ಪ ಲೇಟ್.
ಕೈ ಹಿಂದೆ ಇಟ್ಕೊಳ್ಳಿ, ಆರಾಮಾಗಿ ತಳ್ಳಿ ಮೇಲ್ಗಡೆಗೆ
ನಾ ಮಾಡೋಕ್ಕಲ್ಲ ಅವ್ನು ಸ್ಟಾರ್ಟ್ ಇದು ಎಷ್ಟೊತ್ತಿಗೆ ಮಾಡ್ಬೋದು? ಈ ನಮ್ದು ಸ್ಟಾರ್ಟಿಂಗು ನೀವು ಸಪೋರ್ಟ್ ಕೊಟ್ಟು ತಗೋತಾ ಇರ್ಲಿಲ್ಲ ಹೊಟ್ಟೆಗೆ.
ತೊಳಿದ್ರು. Yes, very good Dhruv, very good Dhruv.
ನೀನ್ ಹೊಟ್ಟೆ ಕೊಡ್ತಿರ್ಲಿಲ್ಲ, ನೀನು ಹೋಗುವಾಗ ಏನ್ ಮಾಡ್ತೀಯ, ಹಿಂದಕ್ಕೆ ತಗೋತಿದ್ದೆ.
ನಿಧಾನ
ಆಮೇಲೆ ಆಮೇಲೆ ಚುಚ್ಚು ದಿಶಾ, ಚುಚ್ಚು ಅಂದ್ಮೇಲೆ ಚುಚ್ಚುದೆ.
ಅಷ್ಟೇ. Very good Dhruv, very good Dhruv, super Dhruv.
Dhruvanth grip ಸಿಕ್ತು, ಅಷ್ಟೇ. ಧ್ರುವಂತ್, Fast ಆಗಿ ಗ್ರಿಪ್ ಸಿಕ್ಕಿದೆ.
ಅಷ್ಟೇ ಅಷ್ಟೇ ಧ್ರುವ್,
ಕಮ್ ಆನ್ ಫಾಸ್ಟ್.
ಅಷ್ಟೇ Dhruv.
ಜೈ ಮಹಾಕಾಲ್.
ಅಷ್ಟೇ ಧ್ರುವ, ಸಿಕ್ಕಿದ್ರೆ ಒಂದ್ಸತಿ ಸಿಕ್ಕಿದ್ರೆ ಮಾಡ್ತಾನೆ. ಮಾಡು ಮಾಡು ಧ್ರುವಂತ್, ಆಡಿ Dhruvanth, come on Dhruvanth.
Yes yes ma'am.
Yes. Oh
Dhruv super Dhruv, super Dhruv, super Dhruv.
so but ಬೇಗ
ಸ್ವಲ್ಪ ಬಿಟ್ರೆ.
ಬಟ್ ಇವನು ಒಂದ್ ಸ್ವಲ್ಪ ನನಗೆ ಧನುನ್ ಕಳಿಸ್ಬೇಕಿತ್ತು ಅಂತ.
ಕೈ ಕೈ ಹುಷಾರು ಧ್ರುವ್.
ಧನು ಸ್ಟ್ರಾಂಗ್.
ಆಗತ್ತೆ ಆಗತ್ತೆ ಧ್ರುವ್, ಮಾಡಿ. ತಗೊಂಡೋಗಿ ತಗೊಂಡೋಗಿ, ಆಗತ್ತೆ ತಗೊಂಡೋಗಿ. ಎಸ್, ಆರೋ ಮಾರ್ಕ್ ಮೇಲೆ ಇಟ್ಕೊಳ್ಳಿದ್ರು, ಆರೋ ಮಾರ್ಕ್ ಮೇಲೆ ಇಟ್ಕೊಳ್ಳಿದ್ರು.
ಧ್ರುವನ್ ಜೈ ಮಹಾಕಾಲ್.
ಕೈ ಕೈ ನೋಡ್ಕೊಳ್ಳಿದ್ರು. ಎಸ್ ಎಸ್ ಧ್ರುವ್,
ಏನ್ ಮಾಡ್ಬೇಡಿ ಅಶ್ವಿನಿ ಅವರೇ,
ನಾನು ಆರಾಮಾಗಡಿ
ಅಶ್ವಿನಿ ಮ್ಯಾಮ್, ನೀವು ಈ ಕಡೆ ನೋಡ್ಕೊಳ್ಳಿ.
ಅವರು ಮಾಡ್ತಾರೆ.
ಧ್ರುವ ಆಡಿದ್ರು.
ನೋಡ್ತಾ ಇರಿ. ಕೈ ಹಿಂದೆ ಬರ್ಲಿ. ಸೂಪರ್,
ಅದೊಂದು ಐಡಿಯಾ ಇರುತ್ತೆ, ಅದ್ರ ಮೇಲೆ ಆಡಿ.
very good Dhruv, super
Slow slow. Surface use ಮಾಡು, ಸರ್ಫೇಸ್ ಯೂಸ್ ಮಾಡು.
ಸೂಪರ್ ಅಣ್ಣ, ಸೂರಜ್ ಅಣ್ಣ ಸೂಪರ್.
ಬಂತು ಬಂತು.
ಸುಮ್ನೆ ಇರಿ, ಬೇಡ.
super Dhruv, super Dhruv. ತಳ್ಳಿ
ಒತ್ತಿ ಒತ್ತಿ.
ತಳ್ಳಿ
ಜೈ Mahakal.
Come on, you can. Jai Mahakal.
ಮೇಲೆ ಮೇಲೆ ತಳ್ಳಿ.
ಬಾ ಬಾ ಸೂರಜಣ್ಣ, ಬಾ ಸೂರಜಣ್ಣ.
Come on, ಇಷ್ಟೇ grip. Come on.
Jai Mahakal.
Yes, you can do it.
ಮಾಡಿ ಮಾಡಿ ತಳ್ಳಿ.
Come on bro.
ಮಾಡಲ್ಲ, ನಾನ್ ಮಾಡಲ್ಲ.
ನಿನ್ ಕೆಲ್ಸ ನೀನ್ ಮಾಡು. ಏನ್ ಗೊತ್ತಾ, ನಿಂದೆ ತಪ್ಪಾಗೋದಲ್ಲಿ.
ಈಗ ಮಾಡ್ಬೇಕು, ಈಗ ನಿನ್ ಪ್ರಕಾರ ಮಾಡ್ಬೇಕಾಗಿರೋ ಯಾರು?
ಇಬ್ರು ಸೇರಿ ಮಾಡು.
ಅಷ್ಟೆ.
ಅಲ್ಲ, ನಿಮ್ಗನ್ಸಿದ್ ನನ್ನ ಅಭಿಪ್ರಾಯ ಹೇಳ್ದೆ ಟೀಮಲ್ಲಿ.
ಅವನು ಅನೌನ್ಸ್ ಮಾಡ್ದ, ಅದಾದ್ಮೇಲೆ ತಾನೇ ನಾನ್ ಮಾಡಿದ್ದು.
ಅಲ್ಲಲ್ಲ, ನಿಮ್ಮ ಟೋಟಲಿ ಇದು ನಿಮ್ಮ ಅಭಿಪ್ರಾಯ, ನನಗನ್ಸಿದ್ದು ನಾನು ಹೇಳ್ದೆ ಧ್ರುವಂತ್ ವಿಚಾರದಲ್ಲಿ.
ಇಲ್ಲ, ನನಗೆ ಆಕ್ಚುಲಿ ಇಲ್ಲ ಇಲ್ಲ, ನಾನು ನನ್ನ ಮನ್ಸಲ್ಲಿರೋ ಧ್ರುವಂತೆ.
ಹ್ಮ್ ಹ್ಮ್
ನೀವು ಹೇಳಿದ್ದನ್ನ ನಾನು ತಗೊಂಡೆ ಅಂತಲ್ಲ, ನನ್ನ ಮನ್ಸಲ್ಲಿರೋದು. ಯಾಕಂದ್ರೆ ಯಾರು ಆಟ ಆಡ್ತಾರೋ ಅವ್ರನ್ನ ನಾವು ಕನ್ಸಿಡರ್ ಮಾಡಿ,
ಸ್ವಲ್ಪ ಸ್ಲೋ ಆಗಿದ್ರು ಕಮ್ ಬ್ಯಾಕ್ ಮಾಡ್ದ ಪಾಪ. ಮೂರ್ ಇಟ್ಬಿಟ್ಟಿದ್ರು, ನಾನ್ ಏನಾಗುತ್ತೋ ಅನ್ಕೊಂಡೆ. ಅದು ಫಸ್ಟಿಗೆ ನಮ್ಗೆ ಇಬ್ರು ಇದಾಗ್ಬೇಕಿತ್ತು, ಬ್ಯಾಲೆನ್ಸ್ ಇಲ್ಲ.
ಯಾಕಂದ್ರೆ ಅವ್ನು ಬ್ಯಾಲೆನ್ಸಿಂಗ್ ಆಗ್ತಿರ್ಲಿಲ್ಲ.
ಆಮೇಲೆ ಗೊತ್ತಾಯ್ತು, ಸ್ವಲ್ಪ ಬಂದ್ವಿ.
ಬಿಡಿ, ಯಾಕೆ ಅವ್ನ ಯಾಕೆ ಹೋಗಿ ಫೋರ್ಸ್ ಮಾಡಬೇಕು? ಯಾಕೆ ಅವನ್ನ ಫೋರ್ಸ್ ಮಾಡಬೇಕು? ಅವ್ನು ಹೇಳಿದ್ಮೇಲೆ ನಾನು ಹೇಳಿದ್ದು. ಅವ್ನು ಹೇಳ್ದ ಧ್ರುವನ್ ಬಗ್ಗೆ ಶುದ್ಧ ಹೇಳ್ಬಿಟ್ಟು ಹೇಳದ್ನಲ್ಲ ಅವನು.
ಬಿಗ್ ಬಾಸ್ ಏ ಗಿಲ್ಲಿ, ಹೋಗ್ ಮಾಡು, ಅಧಿಕ ಪ್ರಸಂಗತನ ಬೇಡ. ಇವಾಗೇನ್ ದೊಡ್ಡದೇನೋ ಆಗಿಲ್ಲ, ಇಬ್ರು ಹೋಗಿ,
ಈಗ ಇರೀ, ಅವಾಗ್ಲೇ ಏನಂದ್ರು ಕ್ಯಾಪ್ಟೇನು, ನೀನ್ ಮಾಡಲ್ಲ ಅಂದ್ರೆ ಕೂತ್ಕೋ, ನಾನ್ ಮಾಡಿದೀನಿ ಅಂತ ಹೇಳಿದ್ರು ತಾನೆ. ಹಾ, ಮಾಡೋರೆಲ್ಲ ಬಿಡು, ನೀನ್ ಯಾಕೆ ತಲೆ ಕೆಡ್ಸ್ಕತ್ಯಾ?
ಇಬ್ರು ಹೋಗ್ ಮಾಡಿ ಇವಾಗ, ಇಬ್ರು ಹೋಗ್ ಮಾಡಿ.
ಮಾಡಲ್ಲ ಅದು. ಅವಾಗ್ಲೇ ಏನಂದ್ರಲ್ಲ ಹೋಗಲ್ಲ ಅಂತ, ಬೇಡ.
ನಾನ್ ಯಾಕೆ ಕರಿಬೇಕು? ಅದ್ ಅವ್ರ
ಅವ್ನ್
ನೀನ್ ಅಂದೆ
ಕರ್ತವ್ಯ
ಕರೀದವನು ಸುಮ್ಮನ್
ಅಲ್ಲ,
ಅಲ್ಲ. ನಾನ್ ಯಾಕೆ
ಕೂತ್ಕೊಬಿಟ್ರು ಒಳ್ಳೇದು,
ಕಮಾ ನೀನು ಅಂತ.
ಕರಿಬೇಕು?
ಸುಮ್ಮನ್ ಕೂತ್ಕೊಬಿಟ್ರು ಒಳ್ಳೇದು, ಕರೀದೆ ಬೇಡ
ಈಗ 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 ಅಲ್ಲಿಂದ ಅನೌನ್ಸ್ ಮಾಡಿದ್ ಫಸ್ಟ್ ಯಾರು? ಬ್ಲೂ ಟೀಮೇ ಮಾತಾಡಿದ್ದು ಅಲ್ವಾ?
ಅಲ್ವಾ?
ಅದಾದ್ಮೇಲೆ ತಾನೇ ರೆಡ್ ತಂಡದವ್ರು ಮಾತಾಡಿದ್ದು.
ಅನೌನ್ಸ್ ಆದ್ರೆ ಅನೌನ್ಸ್ ಮಾಡಿದ್ದೀನಿ ಅನ್ಕಲಿ.
ಬಿಗ್ ಬಾಸ್
ನಾನು ಅವ್ನ್ ಮಾತಾಡಿದ್ಮೇಲೆ ನಾನ್ ಮಾತಾಡಿದ್ದು.
ಎಲ್ಲಿದೆ ಬುಕ್ ಎಲ್ಲಿದೆ?
ಮೂಲ ನಿಯಮನು ಗೊತ್ತಿರ್ಬೇಕು ಇದ್ರದೆಲ್ಲ.
ನಿನಗೂ ಗೊತ್ತಿದ್ರೆ ಚಂದ, ನಿನಗೂ ಗೊತ್ತಿದ್ರೆ ತುಂಬಾ ಚಂದ.
ಮೂಲ ಇದ್ರೆ ಸರಿಲ್ಲ, ಮೂಲ ನಿಯಮನು ಗೊತ್ತಿರ್ಬೇಕು.
ಅಯ್ಯೋ, ನಿನ್ನ ಹತ್ರ ನಾನು ಆ ಲೆವೆಲ್ಗೆ ಇಳಿಯೋದೇ ಇಲ್ಲ ಬಿಡು. ನಿನ್ನ ಹತ್ರ ಮಾತಾಡೋದೇ ತಪ್ಪು.
ಅಯ್ಯೋ.
ಅಲ್ಲ, ಅವನಿಷ್ಟ
ಇಲ್ಲಿ ಮತ್ ಕಾವ್ಯ ಹೇಳಿ, ಕಾವ್ಯ ಹೇಳಿದ್ರೆ ಕಾವ್ಯ
ಅಲ್ಲ, ಅವ್ರ ಕರ್ತವ್ಯ ಅದು,
ಸರ್, ಆ ಬುಕ್ಕಲ್ಲಿ ಏನ್ ಬರ್ದಿದೆ ನೋಡಿ ಲಾಸ್ಟ್.
ಅವ್ರ ಕರ್ತವ್ಯ ಅದು,
ಹಠ ಮಾಡ್ತಾ ಇದ್ದ,
ಸರ್, ಬುಕ್ಕಲ್ಲಿ ಏನಿದೆ ನೋಡಿ
ಅವ್ರ ಕರ್ತವ್ಯ ಅದಲ್ವಾ?
ಮಾತಾಡ್ತಾ ಇಲ್ವಾ?
ಟೀಮ್ ಅಂದಾಗ ಅವ್ರ
ಅಯ್ಯೋ
ಲಾಸ್ಟಿಗೆ.
ಕರ್ತವ್ಯ ಅದು.
ಸ್ಪಂದನ, ಇಲ್ಲಿಗೆ ಹೇಳು ಸ್ಪಂದನ, ಹಠ ಮಾಡ್ತಿದ್ದ
ಅಲ್ಲ, ಅವ್ರ ಕರ್ತವ್ಯ. ಬಿಗ್ ಬಾಸೇ ಬೈತಾರೆ.
ಲಾಸ್ಟ್ ಅಲ್ಲಿ ಏನ್ ಅಷ್ಟೇ.
ಏನ್ ಹಠ ಮಾಡೋದೇನಿದೆ? ಏನಾಗಿದೆ ಇಲ್ಲಿ? ನಾನ್ ಮುತ್ಕೊಟ್ಟಿರೋದು ನನ್ ಕೆನ್ನೆ ಮೇಲೆ ಪಿಂಕ್ ಆಗ್ಬಿಟ್ಟಿದೆ. ಏನಪ್ಪ ಇದ್ ಮಾರ್ಕ್ ಮತ್ತೆ ಇವತ್ತೊಂದು ಡೆಂಟು ಅಂತ, ಫುಲ್ ಲಿಪ್ಸ್ಟಿಕ್ ಮಾರ್ಕ್.
ಇಲ್ಲ, ಇವತ್ತು ನಿನ್ನೆ ನಾನು ಇದು ಹಾಕೋಬೇಕು.
ಅಲ್ಲ, ನಾನ್ ಬರ್ತೀನಿ, ಅವನನ್ನ ಕರೀರಿ. ನಾನ್ ಯಾಕೆ ಅವನ್ನ ಕರಿಬೇಕು?
ನೀವಾಗ ನಿಂತ್ಕೊಳ್ಳಿ ಹೇಳ್ತೀನಿ.
ಅದ್ ಕರ್ತವ್ಯ ಅಲ್ವಾ?
ಲಾಸ್ಟಲ್ಲಿ ಇಟ್ಕೊಂಡಿದ್ರಂತೆ ಒಂದ್ ಕೈ,
ಎಲ್ಲೊಂದ್ ಕೈ ಇದು, ಹೌದಾ?
ಒಂದ್ ಕೈಯಲ್ಲಿ ಇಟ್ಕೊಬೇಕಾದ್ರೆ ಆ ತುದಿಲ್ ಒಂದ್ ಕೈಯಲ್ಲಿ ಇಟ್ಕೊಂಡಿದಾರಂತೆ, ಈ ತುದಿಲ್ ಒಂದ್ ಕೈ ಹಿಡ್ಕೊಂಡು ಒಟ್ಟಿಗೆ ತಗೊಂಡೋದ್ರಂತೆ.
ನಾವ್ ಎರಡೂ ಕೈ ಹಿಡ್ಕೊಂಡಿದ್ವಿ. ಹೌದಾ? ನಾವ್ ಹಿಂಗ್ ಚುಚ್ಕೊಂಡಿದ್ವಿ ಎರಡು.
ಹಿಂಗ್ ಚುಚ್ಕೊಂಡಿದ್ವಲ್ಲ, ಜಾರ್ತಾ ಇತ್ತು ಅದು. ನಾನ್ ಜಾರ್ತಾ ಇದ್ರು ಲಾಸ್ಟ್ ಅಲ್ಲಿ ಹೆಂಗೋ ಇಟ್ಕೊಂಡು, ನಾನು ಹತ್ರ ಇಟ್ಕೊಂಡಿದ್ದೆ, ನೀವ್ ಹತ್ರ ಇಟ್ಕೊಂಡಿರ್ಲಿಲ್ಲ.
ಧನು, ಧನು.
ಹತ್ರನೇ ಚುಚ್ತಾ ಇದ್ದೆ, ನೀವೇನ್ ಮಾಡ್ತಾ ಇದ್ರು ಕಾಲ್ ಇಡುವಾಗ ಸ್ವಲ್ಪ ಹಿಂಗ್ ಮೇಲ್ ಮಾಡ್ತಿದ್ರಿ, ಅದ್ ಮಾಡ್ಬಾರ್ದು.
ಇಬ್ರು ಚುಚ್ತಾ ಇರ್ಬೇಕಿತ್ತು, ಲೂಸ್ ಮಾಡ್ತಾ ಇತ್ತು.
ಚುಚ್ಚಿ ಚುಚ್ಚಿ ಆಮೇಲೆ ನಾವಿಬ್ರು ನೀವು ಪ್ರೆಸ್ ಮಾಡಿ ನಾವು ಪ್ರೆಸ್ ಮಾಡಿ ಅಂದ್ ನೋಡಿ ಅವಾಗ.
ನಾನು ಪ್ರೆಸ್ ಮಾಡ್ತೀನಿ.
ಕೂರ್ಸಿದಾರೆ ನೋಡಿ.
ಇದೆ.
ಅವ್ರಿಗೆ
ಸ್ಟ್ರೆಂತ್ ಎಷ್ಟು ಬೇಕು ಗೊತ್ತಾ ಅದಕ್ಕೆ?
ನಾನೇ ನೋಡಿ ಎಲ್ಲಿ ಕೂರ್ಸಿದ್ರು.
ಗೊತ್ತು, ನಾವಿಬ್ರೇ ಹಿಡ್ಕೊಂಡ್ ಬಂದಾಗ ಗೊತ್ತಾಯ್ತು.
ಆ ಪ್ಲೇಟ್ ಎಷ್ಟು ವೆಯ್ಟ್
ಭಾರ ಇದೆ,
ವೇಟ್
ಇದೆ ಗೊತ್ತಾ ಅದು?
ವೇಟ್ ಇದೆ.
ಇದೆ ಅಲ್ವಾ? ಇವ್ರಿಬ್ರು ಏನ್ ಮಾಡಿದ್ರು ಗೊತ್ತಾ? ಹೊಟ್ಟೆಗೆ ಇಟ್ಕೊಂಡಿದ್ರು. ನೀವಿಬ್ರು ಏನ್ ಬಿಟ್ಬಿಟ್ಟಿದ್ರಿ ನೀವು ಒಬ್ರು ಹಿಂಗೆ ಒಬ್ರು ಆಮೇಲೆ ನೀವು ಮಾಡಿದ್ರಿ.
ಆಮೇಲೆ ಗ್ರಿಪ್ ಸಿಕ್ತು ಇವ್ರಿಗೆ.
ಆಮೇಲೆ ಇಟ್ಕೊಂಡೆ.
ಬಟ್ ಈ ಟೈಮಿಂಗ್ ಇಲ್ಲಿ ಮ್ಯಾಚ್ ಆಗ್ಲಿಲ್ಲ ಅಂದ್ರು ಇದು ಮ್ಯಾಚ್ ಆಯ್ತು.
ಮ್ಯಾಚ್ ಆಗ್ತದೆ ಸೂಪರ್ ಆಗಿ.
ಕಮ್ ಬ್ಯಾಕ್
ಅಲ್ಲ, ಮ್ಯಾಚ್ ಆಯ್ತು ಅಂದ್ರೆ ಈ ತಗೊಂಡ್ರು ಬೇಗ,
ಹೌದು,
ಇನ್ನೂ ಫಾಸ್ಟ್ ಆಗಿ
ಇವ್ರು ಇಲ್ಲಿ
ರಪ್ಪ ರಪ್ಪ ಅಂತ
ಹೋಗ್ತಿತ್ತು.
ತಗೊಂಡ್ಬಿಟ್ಟಿದ್.
ನನ್ಗೆ ಗೊತ್ತು, ನಾನು ಹೇಳ್ದೆ ಅಲ್ವಾ, ಧ್ರುವ ಬ್ಯಾಲೆನ್ಸ್ ಇರ್ತಿತ್ತು.
ಬಟ್ ನಿನ್ನೆನೂ ನಾವೇ ವಿನ್, ಇವತ್ತು ನಾವೇ ವಿನ್. ಮುಗೀತು, ಪಾಠ ನಮ್ದೇ.
ಬಿಗ್ ಬಾಸ್ ಉಸ್ತುವಾರಿಯಾಗಿ ನಾನು ನನ್ನ ತೀರ್ಮಾನ ಏನು ಹೇಳ್ಬೇಕಿತ್ತು ನಾನು ಹೇಳಿದ್ದೀನಿ ಬಿಗ್ ಬಾಸ್.
ಕೋಆರ್ಡಿನೇಷನ್ ಪ್ಲಾನ್ ಮಾಡ್ಕೊಳ್ಳೋಣ. ಕೋಆರ್ಡಿನೇಷನ್
ಗಿಲ್ಲಿ ಮಾತಾಡೋದ್ ಮೇಲೆ ನಾನು ಆಕ್ಚುಲಿ ಹೇಳಿದ್ದು. ಬಟ್ ನನಗೆ ಗೊತ್ತಿಲ್ಲ ಇದ್ರಲ್ಲಿ ಏನು ಸರಿ ಯಾವ್ದು ತಪ್ಪಾಗ್ತಿದೆ ಅಂತ. ನೀವೇನಾದ್ರೂ ಹೇಳಿದ್ರೆ ಒಟ್ಟಿಗೆ ಇದ್ ಮಾಡ್ಬೇಕು, ಅವನನ್ನ ಹೋಗಿ ನಾನು ಕೇಳ್ಬೇಕು ಉಸ್ತುವಾರಿಯಾಗಿ ಅನ್ನಂಗಿದ್ರೆ ದಯವಿಟ್ಟು ತಿಳಿಸಿ ಬಿಗ್ ಬಾಸ್, ನಾನು ಕೇಳ್ತೀನಿ. ಯಾಕಂದ್ರೆ ಆ ಥರದ್ದು ಎಲ್ಲೂ ಬುಕ್ಕಲ್ಲೂ ಉಲ್ಲೇಖ ಆಗಿಲ್ಲ. ಹಾಗಾಗಿ ದಯವಿಟ್ಟು ತಿಳಿಸಿ ಬಿಗ್ ಬಾಸ್. ನನಗೆ ಯಾವುದೇ ತಡ ಮಾಡದೆ ಖಂಡಿತವಾಗ್ಲೂ ನಾನು ಅವನನ್ನ ಇಲ್ಲಿ ಕರೆಯೋದ್ರಲ್ಲಿ ನನಗೇನು ಬೇಜಾರಿಲ್ಲ. ಹೇಳಿದ್ಮೇಲೆ ನಾನು ಹೇಳಿದೀನಿ, ಯಾಕೆ ಇಷ್ಟೊಂದು ಅಧಿಕ ಪ್ರಸಂಗತನ ಮಾಡ್ತಿದಾರೆ ನನ್ಗೆ ಅರ್ಥ ಆಗ್ತಿಲ್ಲ ಬಿಗ್ ಬಾಸ್.
ನೀವ್ ಒಂಚೂರು ಹಿಂದೆ ಹೋದ್ರೆ ಬಿದ್ದೋಗ್ಬಿಡುತ್ತೆ.
ಏನಂತ ಇದೆ ಧನು ಅದ್ರಲ್ಲಿ? ಏನಂತ ಇದೆ ಧನು?
ಉಸ್ತುವಾರಿಗಳ ತೀರ್ಮಾನವೇ ಅಂತಿಮ.
ಈಗ ಅವನೇ ಅಲ್ವಾ
ಉಸ್ತುವಾರಿ ವಹಿಸಿರುವ ಸದಸ್ಯರ
ತೀರ್ಮಾನ.
ಸದಸ್ಯರ ಅಂದ್ಮೇಲೆ ಇಬ್ರು ಸೇರಿ ಅದನ್ನ ಘೋಷಣೆ
ಈಗ ಅವ್ನ್
ಬಿಗ್ ಬಾಸ್ ಘೋಷಣೆ
ಮಾಡ್ಬೇಕು.
ಮಾತಾಡದ್ಮೇಲೆ ತಾನೇ ನಾನು
ಮಾಡ್ಬೇಕಲ್ಲ.
ಅದೇ ಇವ್ರಿಬ್ರು ಸೇರಿ ಮಾಡ್ಬೇಕು. ಇವಾಗ ಅವ್ರು ಹೇಳದ್ನಲ್ಲ, ನಾನ್ ಘೋಷಣೆ ಮಾಡಿಲ್ಲ
ಧನು ಧನು ಧನು
ಗಿಲ್ಲಿ ಹೋಗು
ಅಂತ.
ಧನು ಒಂದ್ ನಿಮಿಷ ಇರಮ್ಮ.
ಗಿಲ್ಲಿ, ಹಠ ಮಾಡ್ಬೇಡ.
ಈಗ ಅವ್ನ್ ಮಾತಾಡ್ದ, ಬರೀ ಧ್ರುವಂತವ್ರು ಆಡಿದ್ರು, ಅವ್ರನ್ನ ಬರೀ ಪುಳ್ಳಿ ಇಡೋದ್ ಬಿಟ್ಟ ಬಿಟ್ರೆ ತೀರ್ಮಾನ ಅನ್ನೋದು ಅವನೇನು ಹೇಳಿಲ್ಲ, ಬರೀ ಫಿಟ್ಟಿಂಗ್ ಇಡ್ತಿದ್ದ.
ಧ್ರುವಂತವ್ರು ಆಡಿದಾರೆ.
ಅವ್ನ್ ಮಾತಾಡಾದ್ಮೇಲೆ ತಾನೇ ನಾನ್ ಮಾತಾಡ್ದೆ.